18 ಗುಳಿಗ ದೈವದ ಗಗ್ಗರ ಸೇವೆ ನಡೆಯಿತು. ಪುಣ್ಯಕ್ಷೇತ್ರ ಬರ್ಕಜೆ ನವಗುಳಿಗ ಕ್ಷೇತ್ರದಲ್ಲಿ ಭಕ್ತರ ಹರಕೆ ಸೇವಾ ರೂಪದಲ್ಲಿ ಗುಳಿಗ ದೈವದ ಗಗ್ಗರ ನಡೆದಿತು. ನೆರೆದಿದ್ದ ದೈವಾರಾಧಕರನ್ನ ರೋಮಾಂಚನಗೊಳಿಸಿತು ಈ ಒಂದು. ಇನ್ನು ಕಳೆದ 4 ವರ್ಷಗಳಿಂದ 9 ಗುಳಿಗ ದೈವದ ನರ್ತನ ಸೇವೆ ನಡೀತಾನೆ ಇತ್ತು. ಸೊ ಈ ಬಾರಿ 18 ಗುಳಿಗನ ಅಬ್ಬರ ಕಂಡು ದೈವಾರಾಧಕರು ಮೂಕ ವಿಸ್ಮಿತರಾಗಿದ್ದಾರೆ. ಸೊ ತಮಿಳುನಾಡಿನ ದೈವಾರಾಧನೆಯ ಇತಿಹಾಸದಲ್ಲೇ ಮೊದಲ ಬಾರಿಗೆ 18 ಗುಳಿಗ ದೈವದ ಗಗ್ಗರ ಸೇವೆ ಇವತ್ತು ನಡೆಯಿತು. ಸೊ ಪುಣ್ಯಕ್ಷೇತ್ರ ಬರ್ಕಜೆ ನವಗುಳಿಗ ಕ್ಷೇತ್ರದಲ್ಲಿ ಭಕ್ತರ ಹರಕೆ ಸೇವಾ ರೂಪದಲ್ಲಿ ಗುಳಿಗ ದೈವದ ಗಗ್ಗರ ನಡೆದಿದ್ದು ನೆರೆದಿದ್ದ ದೈವಾರಾಧಕರನ್ನ ರೋಮಾಂಚನಗೊಳಿಸಿತು.
ವರ್ಷದ ಜಾತ್ರೆ ಪ್ರಯುಕ್ತ ಇವತ್ತು ವಿಶೇಷ ಕಾರ್ಯಕ್ರಮಗಳು ಈ ಕ್ಷೇತ್ರದಲ್ಲಿ ನಡೀತಿದೆ. ಈಗಾಗಲೇ ಕ್ಷೇತ್ರದ ಪರಿಹಾರ ದೈವಗಳಿಗೆ ಗಗ್ಗರ ಸೇವೆ ನಡೆದಿದೆ. ಈಗ ಕೆಲವೇ ಸಂದರ್ಭದ ಕ್ಷಣದಲ್ಲಿ 18 ಗುಳಿಗೆಗಳು, ಅಂದರೆ 9 ಗುಳಿಗೆಗಳು ವರ್ಷಂಪ್ರತಿ ನಡೆಯುವಂಥ ಸೇವೆ, ಅದರೊಟ್ಟಿಗೆ ಮತ್ತು 9 ಗುಳಿಗೆಗಳದ್ದು ಹರಕೆಯ ಗೆಗ್ಗರ ಸೇವೆ ನಡೀಲಿಕ್ಕಿದೆ. ಈ ಒಂದು ಕ್ಷೇತ್ರದ ವಿಶೇಷ ಈ ವರ್ಷದ ಒಂದು ಕಾರ್ಯಕ್ರಮ ಅಂತ ಹೇಳಿದರೆ 18 ಗುಳಿಗೆಗಳಿಗೆ ಗೆಗ್ಗರ ಸೇವೆ ನಡೆಯುವಂಥದ್ದು. ಸುಮಾರು 4 ವರ್ಷಗಳಿಂದ ಇಲ್ಲಿ 9 ಗುಳಿಗೆಗಳ ಗೆಗ್ಗರ ಸೇವೆ ನಡೀತಿದೆ.
ಈ ದುರ್ಗಾ ಪರಮೇಶ್ವರಿ ಕ್ಷೇತ್ರ ಬರ್ಕಜೆ ಮತ್ತು ನವಗುಳಿಗ ಕ್ಷೇತ್ರ ಬರ್ಕಜೆ ಇಲ್ಲಿ ವಾರ್ಷಿಕ ಜಾತ್ರೋತ್ಸವದಂದು ದೇವಿಯ ಉತ್ಸವ ನಂತರ ಇಲ್ಲಿ ಆರಾಧಿಸಿಕೊಂಡು ಬಂದಂಥ ಧರ್ಮದೈವ ಮತ್ತು 9 ಗುಳಿಗ ದೈವಗಳಿಗೆ ನರ್ತನ ಸೇವೆ 4 ವರ್ಷದಿಂದ ಇಲ್ಲಿ ಆಗ್ತಾ ಉಂಟು. ಈ ಕಾಲದಲ್ಲೂ ದುರ್ಗಾ ಪರಮೇಶ್ವರಿ ದೇವರಿಗೆ ಪೂಜೆ ಪುರಸ್ಕಾರ ಆಗಿ ಇವತ್ತು ಧರ್ಮದೈವಗಳಿಗೆ ನರ್ತನ ಸೇವೆ ಆಗಿ ಇವತ್ತಿಗೆ 9 ಗುಳಿಗ ದೈವಗಳಿಗೆ ನರ್ತನ ಸೇವೆ ಆಗ್ತಾ ಉಂಟು. ಇನ್ನು 9 ದೈವಗಳಿಗೆ ಹರಿಕೆ ಸೇವೆ ನಡೀತಾ ಉಂಟು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.